ಎಣ್ಣೆ ಎಣ್ಣೆ.
ಓಪನ್ ಮಾಡಬೇಕು.
ಪ್ರತಿ ಹಳ್ಳಿಗಳಲ್ಲಿ ಎಣ್ಣೆಮಯ. ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಮಾಯಸಂದ್ರ ಹೋಬಳಿ ಶೆಟ್ಟಗೊಂಡನಹಳ್ಳಿ ಬ್ಯೂಟಿ ವೈನ್ ಸ್ಟೋರ್ನಿಂದ ಅಕ್ರಮವಾಗಿ ಹಳ್ಳಿಗಳಿಗೆ ಮದ್ಯ ಸಾಗಾಟನೆ ಮಾಡುತ್ತಿದ್ದ ವ್ಯಕ್ತಿಯನ್ನು ಹಿಡಿಯಲು ಕೆಆರ್ಎಸ್ ಪಕ್ಷ ಯಶಸ್ಸಾಗಿದೆ. ಈ ಕಾರ್ಯಾಚರಣೆಯಲ್ಲಿ ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಚನ್ನಣ್ಣ ಹಾಗೂ ಸೈನಿಕರಾದ ಮಂಜುನಾಥ್, ತಿಮ್ಮಪ್ಪ ಭಾಗಿಯಾಗಿದ್ದರು. ವಿಷಯ ತಿಳಿದ ತುರುವೇಕೆರೆ ಅಬಕಾರಿ ಇಲಾಖೆ ಇನ್ಸ್ಪೆಕ್ಟರ್ ದಿಲೀಪ್ ಕುಮಾರ್ ಹಾಗೂ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ನೋಡಿ, ಇದು ಜನಸಾಮಾನ್ಯರು ಪಾಪ ಸಾಯ್ತಾರೆ. ಹ್ಞೂ, ಗಾಡಿ ಸೀಸ್ ಮಾಡಿಸಿ, ಕರೆಸಿ, ಇನ್ಸ್ಪೆಕ್ಟರ್ ಕರೆಸಿ. ಹಾಂ ಸರ್, ನಮಸ್ಕಾರ, ಚೆನ್ನಯ್ಯ. ಹಾಂ, ಚೆನ್ನಾಗಿದ್ದೀನಿ. ಈಗ ನಾನೀಗ ಒಂದು ಗಾಡಿ ಹಿಡ್ದಿದ್ದೀನಿ ನಮ್ಮ ತುಯಿಲಹಳ್ಳಿ ಪಾಳ್ಯದ್ದು. ನಿಮ್ಮ wine store, Shettigondahalli wine store ಹತ್ರ ಒಂದಷ್ಟು ಒಂದು ಚೀಲ, ಒಂದು ಅರ್ಧ ಚೀಲ ಎಣ್ಣೆ ಅದು ಇದು ತಗೊಂಡು ಹೋಗ್ತಿದ್ದಾನೆ. ಅರ್ಧ ಚೀಲ ನಿಮಗೆ ನಾನು ಈಗ ಕಳಿಸ್ತೀನಿ. ಈಗ ಸ್ಪಾಟಿಗೆ ಬಂದ್ಬಿಟ್ಟು ಈಗ ಅವ್ನು ಅರೆಸ್ಟ್ ಮಾಡಿಬಿಟ್ಟು ವಿತ್ ಅವನಿಗೇನು ಪನಿಷ್ಮೆಂಟ್ ಏನಾಗಬೇಕು, ಏನು ಕೇಸ್ ಆಗಬೇಕು, FIR ಆಗಬೇಕು, ಇನ್ನೊಂದು ಇನ್ನೊಂದು ಆಗಬೇಕು. ಈಗ ಬನ್ನಿ, ನಾನು ಶೆಟ್ಕೊಂಡಲ್ಲಿದ್ದೀನಿ ನಾನೀಗ.
ಬಂದು ಎಲ್ಲರೂ ಊಟಕ್ಕೆ ಹೋದ್ರೆ ಸ್ಟಾಫು.
ಆಯ್ತು ಆಯ್ತು, ನಾನು ಇನ್ನೂ ಅರ್ಧ ಗಂಟೆ ವೆಯ್ಟ್ ಮಾಡ್ತೀನಿ, ಕಳಿಸಿ.
ಮಾಡಿ ಮಾಡಿ ಮಾಡಿ.
ಹಾಂ, ಒಂದು ನಿಮಿಷ ಇರಿ. ಈಗ ನಿಮ್ಮ ವೈನ್ ಸ್ಟೋರ್ ಇವ್ರಿಗೆ ನಾನು ಫೋನ್ ಕೊಡ್ತೀನಿ, ಮಾತಾಡಿ, ಯಾಕೆ ಇಷ್ಟೊಂದು ಕೊಡ್ತಿದ್ದಾರೆ ಅಂತ. ಏನಪ್ಪ ನಿಮ್ಮ ಹೆಸರು?
ವಿಜಯ್.
ವಿಜಯ್ ಅಂತನಾ? ಮಾತಾಡಿ, ಇವ್ರು ಇನ್ಸ್ಪೆಕ್ಟರ್ ಇದ್ದಾರೆ ಅಬಕಾರಿ ಇಲಾಖೆರು, ದಿಲೀಪ್ ಕುಮಾರ್ ಅಂತ.
ಹಾಂ ಸರ್, ಹೇಳಿ.
ಸ್ಪೀಕರ್ ಆಫ್ ಮಾಡಬೇಡಿ, ಮಾತಾಡಿ.
ಸರ್, ಏನೋ ಫಂಕ್ಷನ್ ಅಂತ ತಗೊಂಡೋದ್ರು ಸರ್ ಅವರು.
ಏನನ್ನ ಈ ಫಂಕ್ಷನ್ಗೆ ಎಷ್ಟು ಬೇಕು ಅಂತ ಇದು ಮಾಡ್ಬೇಕಲ್ವಾ ಅವರು?
ಅದೇ ಆಲೆ ಅವರು ಸುಮಾರು ದಿನ ಆಯ್ತು ಬಂದು. ಇವತ್ತೇನೋ ಫಂಕ್ಷನಿಗೆ ಬೇಕು ಅಂತ ತಗೊಂಡ್ರು.
ಅಲ್ಲಮ್ಮ, ಫಂಕ್ಷನ್ಗೆ ಇರೋರು ಬಂದು ಕುಡ್ಕೊಂಡು ಹೋಗ್ತಾರೆ.
ಅದೇ ನಾವು ಹೇಳೋದು, ಏನೋ ಕೊಡಿ, ಒಂಚೂರು ಫಂಕ್ಷನ್ ಇದೆ ಅಂತ, ಫಂಕ್ಷನ್ ಇದೆ ಅಂತ ಅಂದರು. ನಾವು ಅಲ್ಲಿ ಕೊಡ್ತಿರ್ಲಿಲ್ವ ಸರ್ ಅವತ್ತ? ಅದೇ ಅವತ್ತು ಹೇಳಿದ್ರಲ್ಲ, ಅವಾಗಿಂದ ನಾವು ಕೊಡ್ತಿರ್ಲಿಲ್ಲ ಅವ್ರಿಗೆ.
ರೆಗ್ಯುಲರ್ ಕೊಡ್ತೀರಾ ಕಣ್ರಿ, ಯಾಕ್ರಿ ಸುಮ್ಮನೆ ಏನೇನೋ ಹೇಳ್ತೀರಾ?
ತಗೊಂಬರೋರು ಅಷ್ಟೇ, ಇಲ್ಲಿ ಕೊಡ್ತಿರ್ಲಿಲ್ಲ.
ರೆಗ್ಯುಲರ್ ಕೊಡ್ತೀರಾ, ನಮಗೆಲ್ಲ ಮಾಹಿತಿ ಇದೆ.
ಈಗ ನೀನು ಅಷ್ಟೊಂದು ಕೊಡಂಗಿಲ್ಲ ಅಲ್ವಾ?
ಕೇಸ್ ಮಾಡಿ ಸರ್ ನೀವು, ಕೊಡ್ರಿ ಫೋನು. ಬನ್ನಿ ಸರ್ ಇಲ್ಲಿ ಸ್ಪಾಟ್ಗೆ.
ನಾವು ಯಾವತ್ತೂ ಕೊಟ್ಟಿರ್ಲಿಲ್ಲ ಅವ್ನಿಗೆ, ಅವತ್ತೇ ನಿಲ್ಲಿಸ್ಬಿಟ್ಟಿದ್ದು. ಅದೇ ಹೇಳಿದ್ವಲ್ಲ ನಿಮ್ಗೆ ಅಲ್ಲೇ. ಹಾಂ, ಅವತ್ತೇ ನಿಲ್ಲಿಸ್ಬಿಟ್ಟಿದ್ದು. ಪಾಪ ಇವ್ರು ಹಂಗೆ ಅಂದಿದ್ರ ಮೇಲೆ ನಾವು ಕೊಡ್ತಿರ್ಲಿಲ್ಲ. ಇವತ್ತೇನೋ ಕೇಳ್ಕೊಂಡು ಫಂಕ್ಷನ್ ಇದೆ ಅನ್ಕೋ ಅಂತ.
ಬರಕ್ಕೆ ಹೇಳಿ ಅವನ್ನ. ನೀವು ಕೊಟ್ಟಿದ್ದೀರಲ್ಲ ಚೀಲದಲ್ಲಿ, ಬರಕ್ಕೆ ಹೇಳಿ ಅವನ್ನ. ಕೊಡಿ, ಫೋನ್ ಕೊಡಿ ಸರ್. ಸ್ಪಾಟ್ ನಮಗೆ ಎವಿಡೆನ್ಸ್ ಬೇಕು ಅಂತ ನೀವು ಕೇಳ್ತೀರಿ. ಸೊ ನಾನು ಎವಿಡೆನ್ಸ್ ಕೊಟ್ಟಿದ್ದೀನಿ ಇವತ್ತು. ನನಗೀಗ ಬರಬೇಕು ನೀವು. ನೀವು ಬಂದ್ಬಿಟ್ಟು ನೀವೇ ಬರಬೇಕು ಖುದ್ದು, ನಿಮ್ಮ ನಿಮ್ಮ ಸ್ಟಾಫು ಮತ್ತು ನೀವು ಬರಬೇಕು. ಹಾಂ, ಬನ್ನಿ ಬನ್ನಿ ಬನ್ನಿ, ವೆಯ್ಟ್ ಮಾಡ್ತೀವಿ ಬನ್ನಿ. ಇನ್ನೂ ಅರ್ಧ ಗಂಟೆ ವೆಯ್ಟ್ ಮಾಡ್ತೀನಿ. ಆಯಿತು ಆಯಿತು. ಹೆಚ್ಚು ಕಮ್ಮಿ ಅರ್ಧ ಮುಕ್ಕಾಲು ಚೀಲ. ರೈತರು ಅಲ್ಲಿ 100-200 ರೂಪಾಯಿ ಕೂಲಿ ಮಾಡ್ಕೋತಾರೆ, ತಂದ್ಬಿಟ್ಟು ಇವರು ಬಾಯಿಗೆ ಹಾಕ್ತಾರೆ. ಆಯಿತು, ವಿತ್ತು ಪರ್ಮಿಷನ್ ಇದೆ, ಆಯಿತು, ಇಲ್ಲೇ ಬಂದು ತಗೊಳ್ಳಿ ಅಥವಾ ಇನ್ನೊಂದು ಬಂದು. ಲಿಮಿಟ್ ಇರ್ತದೆ, ಎಷ್ಟು ಯೂಸ್ ಮಾಡಬೇಕು, ಎಷ್ಟು ಹಾಕಬೇಕು, ಏನು ಮಾಡಬೇಕಂತ ಒಂದಷ್ಟು ಲಿಮಿಟ್ ಇರ್ತದೆ. ಆ ಲಿಮಿಟಲ್ಲಿ ಈ ಹುಡುಗ ಇವನು ಬರೀ ಇದ್ದೇನೆ, ಬಡವರು ರೈತರೆಲ್ಲರೂ ಸಾಯ್ಲಿ, ಅವ್ರ ದುಡ್ಡಲ್ಲಿ ಬಂದು ಲೂಟಿ ಮಾಡಿ, ಲೂಟಿ ಮಾಡ್ಬಿಟ್ಟು ಮೋಲ್ಡ್ ಮನೆ ಕಟ್ಕೊಳ್ಳೋದು, ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡೋದು, ಅಲ್ಲಿ ಸಾಯ್ತಾರೆ. ನಮ್ಮ ಗ್ರಾಮದಲ್ಲೇ, ಸ್ವತಃ ನಮ್ಮ ಗ್ರಾಮದಲ್ಲೇ ಜಾಸ್ತಿ ಎಣ್ಣೆ ಕುಡಿದು, ಜಾಸ್ತಿ ಯೂಸ್ ಮಾಡಿ ಕುಡಿದು ಒಂದು ಇಬ್ಬರಿಂದ ಮೂರು ಜನ ನೇಣಾಕೊಂಡು ಆತ್ಮಹತ್ಯೆಗೆ ಒಳಪಟ್ಟಿದ್ದಾರೆ. ಬಂಧುಗಳೇ ನಮಸ್ಕಾರ. ನಾನು ಚೆನ್ನಯ್ಯ, KRS ಪಕ್ಷದಿಂದ. ನೀವು ನೋಡ್ತಾ ಇರ್ಬೋದು, ಇದು ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಹೋಬಳಿಯ ಶೆಟ್ಟಿಗೊಂಡನಹಳ್ಳಿ ಗ್ರಾಮದ ಒಂದು UT wines ಪಕ್ಕ. UT ವೈನ್ಸಲ್ಲಿ ಇವತ್ತ ಅಕ್ರಮವಾಗಿ ಒಬ್ಬ ಅವನು ಯಾವನ ನಾಲಾಯಕ್ ಒಬ್ಬ ಕಳ್ಳ ಕಳ್ಳ, ಎಷ್ಟೋ ಜನ ಮನೆ ಹಾಳು ಮಾಡಿದಂಥ ಒಬ್ಬ ಲೋಫರು ಇವತ್ತ ಎಷ್ಟೋ ದಿನದಿಂದ ನಾವು ಕಾಯ್ತಾ ಇದ್ದೋ, ವಾಚ್ ಮಾಡ್ತಾ ಇದ್ದೋ, ಸೊ ನಾವು ಹುಡುಕ್ತಾ ಇದ್ದೋ ಸಿಗ್ಲಿ ಅಂತ. ಹತ್ರ ಬನ್ನಿ. ಸೊ ಅಂತ ಸಂದರ್ಭದಲ್ಲಿ ಇವತ್ತ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಾನೆ. ಸಾಕಷ್ಟು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಇದಾದ ನಂತರ, ಸಿಕ್ಕಿದ ನಂತರ ನಾನು ತಕ್ಷಣ ಅಬಕಾರಿ ಇಲಾಖೆಗೆ, ತುರುವೇಕೆರೆ ಅಬಕಾರಿ ಇಲಾಖೆಗೆ ನಾನು ಫೋನ್ ಮಾಡ್ತೀನಿ. ತಕ್ಷಣ ಅಧಿಕಾರಿಗಳು ಸ್ಪಂದಿಸಿದ್ದಾರೆ. ಸೊ ನಾನು ಅವ್ರಿಗೆ ಈ ಮುಖಾಂತರ ಒಳ್ಳೆ ಮಾತನ್ನ ಹೇಳಲೇಬೇಕು. ಇದಕ್ಕೂ ಮುಂಚೆ ಈ ವಿಡಿಯೋ ಮಾಡ್ತಾ ಇರೋದು ನಮ್ಮದೇ ಪಕ್ಷದ KRS ಪಕ್ಷದ ರಾಜ್ಯ ಕಾರ್ಯದರ್ಶಿ ಮತ್ತೆ ಮೊದಲು ರಾಜ್ಯ ಉಪಾಧ್ಯಕ್ಷರಾದಂತಹ SH ಲಿಂಗೇಗೌಡರಿಗೆ ನಾನು ಈ ವಿಡಿಯೋನ ನಾನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಆ ಆ ದಕ್ಷ ಹೋರಾಟಗಾರರು ಇದೇ ರೀತಿ ಇದೇ ಅಬಕಾರಿ ಇಲಾಖೆಯಲ್ಲೇ ಸಹ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿದಂಥ ಒಬ್ಬರು ದಕ್ಷ ಹೋರಾಟಗಾರರು. ಸೊ ಅಂತ ಹೋರಾಟಗಾರರು ಇಲ್ಲಿನ ಅವ್ಯವಸ್ಥೆ, ಭ್ರಷ್ಟ ಅವ್ಯವಸ್ಥೆನ ಕಂಡು ರಿಸೈನ್ ಮಾಡ್ತಾರೆ. ರಿಸೈನ್ ಮಾಡಿ ತಕ್ಷಣ KRS ಪಕ್ಷಕ್ಕೆ ಬಂದು ಸಾಕಷ್ಟು ಹೋರಾಟ ಮಾಡಿ, ಮೊನ್ನೆ ತಾನೇ ಈಗ ಕಳೆದ ಒಂದು 19 ದಿನದ ಹಿಂದೆ ಗುಜರಾತ್ನಲ್ಲಿ ಒಬ್ಬ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಒಂದಷ್ಟೇನೋ ಆಗುವಂಥ ನಿಟ್ಟಲ್ಲಿ ಅದನ್ನು ತಡಿಬೇಕು, ತಕ್ಷಣ ಆರೋಪಿಗಳಿಗೆ ಶಿಕ್ಷೆ ಆಗಬೇಕು, ಆ ಥರ ಒಂದು ಆ ಹೋರಾಟ ಮತ್ತು ಪಾದಯಾತ್ರೆಯಲ್ಲಿ ಹಸು ನೀಗ್ತಾರೆ. ಆ ಲಾರಿ ಏನೋ ಆಕ್ಸಿಡೆಂಟ್ ಆಗಿ ಹಸು ನೀಗ್ತಾರೆ. ಮಹಾನ್ ಚೇತನಾಗೆ ಆ ವ್ಯಕ್ತಿಗೆ ನಾವಿಲ್ಲಿ ಕೈ ಮುಗಿದು ನಾವಿವತ್ತ ಶ್ರದ್ಧಾಂಜಲಿ ಹೇಳುತ್ತಾ, ಮತ್ತೆ ಇವತ್ತು ನಾನು ಅಧಿಕಾರಿಗಳನ್ನ ನಾನು ಮಾತಾಡ್ತೀನಿ. ಸರ್ ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು ಸರ್?
ದಿಲೀಪ್ ಕುಮಾರ್ ಅಂತ.
ಸರ್, ಈಗ ನಿಮಗೆ ಮಾಹಿತಿ ಬಂದಿದೆ, ತಕ್ಷಣ ನೀವು ಇಲ್ಲಿ ಬಂದ್ರಿ. ಸೊ ನೆಕ್ಸ್ಟ್ ಪ್ರೊಸೀಜರ್ ಏನು ಸರ್? ಬನ್ನಿ ಮಂಜು.
ಈಗ ನೀವು ನಮಗೆ ಜಿಲ್ಲಾಧ್ಯಕ್ಷರಾದ ತುಮಕೂರು ಚೆನ್ನಯ್ಯನವರು, ನೀವು ನನಗೆ ದೂರವಾಣಿ ಮುಖಾಂತರ ಕಂಪ್ಲೇಂಟ್ನ ದಾಖಲಿಸ್ತೀರಾ. ಅದರಂತೆ ನಾನು ಇಮಿಡಿಯೇಟಾಗಿ ಬಂದು ಇಲ್ಲಿ ಪರಿಶೀಲಿಸ್ತೀನಿ. ಪರಿಶೀಲಿಸಿದಾಗ ಒಂದು ದ್ವಿಚಕ್ರ ವಾಹನದ ಮೇಲೆ ಒಂದು 96 ಒರಿಜಿನಲ್ ಚಾಯ್ಸ್ ವಿಸ್ಕಿ ಟೆಟ್ರಾ ಪ್ಯಾಕು ಮತ್ತು ಓಲ್ಡ್ ಟ್ಯಾವರ್ನಿನ್ನು 180 mlದು ಮತ್ತು ಒಂದೊಂದು 180 mlದು ಓಲ್ಡ್ ಅಡ್ಮಿರಲ್ದು ಮತ್ತು ಪ್ಲಸ್ 500 mlದು ಐದು ಕಿಂಗ್ ಫಿಶರ್ ಇದ್ರದ್ದು ಬಿಯರು ನಮಗೆ ದೊರೀತು.